Lucky Bhaskar ಇದು ದುಲ್ಕರ್ ಸಲ್ಮಾನ್, meenakshichoudhary, Sai Kumar ಇನ್ನಿತರ ನಟಿಸಿ ವೆಂಕಿ ಅಟ್ಲೂರಿ ಅವರು ಆಕ್ಷನ್ ಕಟ್ ಹೇಳಿರೋ ಸಿನಿಮಾ. ಇದರಲ್ಲಿ ಕತೆ ಏನಪ್ಪಾ ಅಂದ್ರೆ, ಮಗದ ಬ್ಯಾಂಕ್ ಅಲ್ಲಿ ಕ್ಯಾಶಿಯರ್ ಆಗಿ ಕೆಲಸ ಮಾಡ್ತಿರೋ ಭಾಸ್ಕರ್ ನಮ್ಮಂತ ಟಿಪಿಕಲ್ ಮಿಡಲ್ ಕ್ಲಾಸ್ ಜನರಿಗೆ ಇದ್ದಷ್ಟೇ ಸಮಸ್ಯೆಗಳು. ಹೀಗಿದ್ದಾಗ ಒಂದು ಘಟನೆ ಆತನ ಜೀವನನ ಬದಲಾಯಿಸಿ ಬಿಡುತ್ತೆ. ಏನದು ಆ ಘಟನೆ ಅನ್ನೋದೇ ಈ ಸಿನಿಮಾದ ಕತೆ. ಮೊದಲನೇದಾಗಿ ಇಷ್ಟ ಆಗಿದ್ದು ಈ ಸಿನಿಮಾದ writing. What a writing man! ಪ್ರತಿ ಪಾತ್ರಕ್ಕೂ ಅದರದ್ದೇ ಆದ ಒಂದು ಪ್ರಾಮುಖ್ಯತೆ ಇದೆ. ಯಾವ ಪಾತ್ರನೂ ಬಂದ ಪುಟ ಹೋದ ಪುಟ ಅಂತಿಲ್ಲ. Character arc, difficult situation, tension, character intelligent ಎಲ್ಲವೂ ಸಖತ್ತಾಗಿದೆ. ನಾರ್ಮಲ್ ಆಗಿ ಒಂದು ಸ್ಟಾರ್ ಸಿನಿಮಾದಲ್ಲಿ ಯಾವ್ದಾದ್ರು ಕ್ರಾಫ್ಟ್ ಮತ್ತೊಂದು ಕ್ರಾಫ್ಟ್ ನ ಡಾಮಿನೇಟ್ ಮಾಡ್ತಾ ಇರುತ್ತೆ. For example, stardom, songs, rich visuals, comedy. ಹೀಗಿದ್ದಾಗ ಸಿನಿಮಾದ ರೈಟಿಂಗ್ ಎಲ್ಲೋ ಡ್ರಾಪ್ ಆಗುತ್ತೆ. ಆದ್ರೆ ಈ ಸಿನಿಮಾದ ಜೀವಾಳನೇ ರೈಟಿಂಗ್ ಅಂದ್ರೆ ತಪ್ಪಾಗಲ್ಲ. ಪ್ರತಿ ಕ್ರಾಫ್ಟ್ ಎಷ್ಟು ಬೇಕೋ ಅಷ್ಟು ಸಖತ್ತಾಗಿ ಬ್ಯಾಲೆನ್ಸ್ಡ್ ಆಗಿದೆ. ನಮ್ಮಂತ ಮಿಡಲ್ ಕ್ಲಾಸ್ ಜನರಿಗೆ ತುಂಬಾ ಕನೆಕ್ಟ್ ಆಗೋ ಎಮೋಷನಲ್ ಸೀನ್ಸ್ ಇದಾವೆ. ಹೀರೋಯಿನ್ ಮನೆಯಲ್ಲಿ ನಡೆಯೋ ಅವಮಾನ, ಹೀರೋ ಬ್ಯಾಂಕ್ ಪ್ರಮೋಷನ್, ಮಗನ ಬರ್ತ್ಡೇ, ಪ್ರತಿಯೊಂದು ನಮ್ಮನ್ನ ತುಂಬಾ ಇಂಪ್ಯಾಕ್ಟ್ ಮಾಡ್ತವೆ ಸಿನಿಮಾದಲ್ಲಿ. ಈ ಸಿನಿಮಾಗೆ ಹೀರೋ ಮತ್ತೆ ವಿಲನ್ ಇಬ್ರು ದುಡ್ಡು ಮತ್ತು ದುಲ್ಕರ್ ಅಂದ್ರೆ ತಪ್ಪಾಗಲ್ಲ. ಇಡೀ ಸಿನಿಮಾ ಅಲ್ಲಲ್ಲಿ ಪುಟ್ಟದಾಗಿ ನಗಿಸುತ್ತಾ, ಆಗಾಗ್ಗೆ ಅಳಿಸುತ್ತಾ, ಮತ್ತೆ ಅಷ್ಟೇ ಹೈ ಕೊಡ್ತಾ ಹೋಗುತ್ತೆ ಇಡೀ ಸಿನಿಮಾ. ಹಾಗೆ ದುಲ್ಕರ್ ಅವರು ಆಡಿಯನ್ಸ್ ನ ನೋಡ್ಕೊಂಡು ಕತೆ ಹೇಳೋ ಆ ಫೋರ್ತ್ ವಾಲ್ ಆಕ್ಟಿಂಗ್ ಇಂದ ಆ ಪಾತ್ರ ನಮ್ಗೆ ಇನ್ನೂ ಹತ್ರ ಆಗುತ್ತೆ. ಇಡೀ ಸಿನಿಮಾ ಸುಮ್ನೆ ಇದ್ದ ಅಪ್ಪ ಲಾಸ್ಟ್ ಅಲ್ಲಿ ಮಾತಾಡೋದು, ಹೀಗೆ ಹೇಳ್ತಾ ಹೋದ್ರೆ ಈ ವಿಡಿಯೋ ಲೆಂತ್ ಜಾಸ್ತಿ ಆಗುತ್ತೆ. ಸೊ ಸಿಂಪಲ್ ಆಗಿ ಹೇಳೋದಾದ್ರೆ, ಮನೆ ಮಂದಿಯಲ್ಲಿ ಕೂತು ನೋಡೋಕೆ ಒಂದು money motivational, sorry, family entertainment cinema ಬೇಕಾ? ಈ ಲಕ್ಕಿ ಭಾಸ್ಕರ್ ಟ್ರೈ ಮಾಡಿ. Netflix ಅಲ್ಲಿ ಕನ್ನಡ ಭಾಷೆಯಲ್ಲಿ ಲಭ್ಯವಿದೆ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.
ಸೊ ಹಂಗಾಗಿ ನೀವು ಏನು ಪ್ರಾಡಕ್ಟ್ ಮಾಡ್ಕೊಳ್ತೀರಾ, ಸಾಲಿಡಾಗಿ ಮಾಡ್ಕೊಳ್ಳಿ, ಖಡಕ್ಕಾಗಿ ಮಾಡ್ಕೊಳ್ಳಿ. ಖಂಡಿತ ನಿಮಗೆ ನಾಳೆ ಗೊತ್ತಾಗಲ್ಲ, ನಿಮ್ಮ ನಿಮ್ಮ ಕಂಟೆಂಟ್ ನೋಡಿ ನಾನೇ ಈ ಬಾಗುರು ಮಾಡೋಣ ಜೊತೆಗೆ ಅಂತ ಬರ್ಬೋದು, ಹೇಳೋಕ್ಕಾಗಲ್ಲ. ಬಟ್ ಡೆಫಿನೆಟ್ಲಿ ಶಾರ್ಟ್ ಫಿಲಮಿಂದನೇ ನನಗೆ ನಾವು ಮಾಡೋ ಸಾಲ ಮಾಡ್ಕೊಂಡು ಮಾಡಿದ್ನೋ, ಕಷ್ಟಪಟ್ಟನೋ, ನಿದ್ದೆ ಬಿಟ್ನೋ ಗೊತ್ತಿಲ್ಲ, ಆ ಶಾರ್ಟ್ ಫಿಲಮಿಂದನೇ ನನಗೆ ಇಷ್ಟ ಆಫರ್. ಆಫರ್ ಅನ್ನೋದಕ್ಕಿಂತ ಹೆಚ್ಚಾಗಿ ಕೆಲವೊಬ್ರು ಗುರುತಿಸ್ತಾ ಇದ್ದಾರೆ ಅಂದರೆ ಆ ಶಾರ್ಟ್ ಫಿಲಮಿಂದನೇ ಕಾರಣ ಮೇಯ್ನ್ ಆಗಿ.